ಫಿಲಮ್ ಬರ್ತಾಯಿದ್ರೆ ನಮಗೂ ಎಲ್ಲ ನೋಡೋಕೆ ಖುಷಿ ಆಗುತ್ತೆ. ಹೆಂಗೆ ಕಾಂತಾರ ಎಲ್ಲ ನೋಡಿ ತುಂಬ ಇದಾಗಿ ಇದು ಮಾಡಿದ್ರು, ಆ ಥರ ಇದೇ ಥರ ಇದನ್ನು ನೋಡಿ ಸ್ವಲ್ಪ ಇದು ಮಾಡಬೇಕು. ಎಲ್ಲರಿಗೂ ಸಮಾಜಕ್ಕೆ ಒಳ್ಳೆ ಒಳ್ಳೆ ಫಿಲಮ್ ಬರ್ತಾಯಿದೆ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಚೆನ್ನಾಗಿ ಎಲ್ಲ ಎಲ್ಲ ಫಿಲಮ್ ಎಲ್ಲರೂ ನೋಡಬೇಕು, ಫಿಲಮ್ಮು ಪ್ರೋತ್ಸಾಹಿಸಬೇಕು ಅಂತ ಆಶಿಸ್ತೀನಿ. Thank you sir.
Sir, ಅಳು ಬಂತು ಅಂದ್ರೆ ಏನ್ ಅಳು ಬಂತು, ಯಾವ ಸಂದರ್ಭದಲ್ಲಿ ಅಳು ಬಂತು?
ಹೌದು, ನಮಗೂ ಈಗ ಒಬ್ಬಳು ಮಗಳಿದ್ದಾಳೆ, ಅಂದರೆ ಎಲ್ಲ ಚೆನ್ನಾಗಿದೆ. ಬಟ್ ಆದರೆ ಅದೇ ಈ ಥರ ನೋಡುತ್ತೆ ಒಂಥರ ಸೆಂಟಿಮೆಂಟಾಗಿ ಒಂಥರ ಎಮೋಷನಲ್ ಆಗಿತ್ತು ಫಿಲಮ್ಮು. ಸೊ ನೋಡೋಕ್ಕೆ ಒಂಥರ ದಾರಿ ಉದ್ದಕ್ಕೂ ಒಂಥರ ಒಂಥರ ಅಳೋ ಥರ ಇತ್ತು. ಎಲ್ಲೋ ಒಂದು ಕಡೆ ನನಗೆ ಬೇಜಾರೇ ಆಗಲಿಲ್ಲ ಈ ಫಿಲಮ್. ಈಗೆಲ್ಲ ನೋಡ್ತೀವಿ ಫಿಲಮ್ಗಳೆಲ್ಲ ಬರೀ ಫೈಟಿಂಗು, ಬರೀ ಬೇರೆ ಬೇರೆ ಥರನೇ ಇರುತ್ತೆ. ಇದೊಂಥರ ಡಿಫ್ರೆಂಟಾಗಿದೆ, ಆಮೇಲೆ ತುಂಬ ಚೆನ್ನಾಗಿದೆ ಫಿಲಮ್ಮು. ಸೊ ಈ ಥರ ಫಿಲಮ್ಗಳು ನಾವು ಎನ್ಕರೇಜ್ ಮಾಡಬೇಕು, ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ಳೋದು. ನನಗೂ ಒಂಥರ ಅಳ ಬಂದು ಒಂಥರ ದಾರಿ ಉದ್ದಕ್ಕೂ ಫುಲ್ಲು ಕಂಪ್ಲೀಟ್ ಒಂದು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಒನ್ ಅವರ್ full ಹತ್ತಿದ್ದೆ. ಫೋನ್ ಹತ್ಕೊಂಡೆ ಇದು ಮಾಡ್ತೀನಿ. ನಮ್ಮ ಪಕ್ಕದಲ್ಲಿ ತಂದೆ ತಾಯಿ ಕೂತಿದ್ರು, ಅಳಕ್ಕೂ ಆಗ್ತಾಯಿರಲಿಲ್ಲ. ಸೊ ಅದು ಹತ್ಕೊಂಡು ಹತ್ಕೊಂಡು ಇದು ಮಾಡ್ತಾಯಿದ್ದೆ. ಆ ಥರ ಒಂಥರ ಸೆಂಟಿಮೆಂಟಲ್ ಫಿಲಮ್, ಒಂಥರ ಎಮೋಷನಲ್ ಆಗಿತ್ತು ಫುಲ್ಲು, ತುಂಬ ಚೆನ್ನಾಗಿತ್ತು ಎಮೋಷ್ನಲಿ ಈ ಥರ ಇದೆ. ಆಮೇಲೆ ಎಲ್ಲ ತಂದೆ ತಾಯಿಗಳು ನೋಡಲೇಬೇಕಾಯ್ತು ಸಿನಿಮಾ, ಮತ್ತು ಮಕ್ಕಳುಗಳು ನೋಡಬೇಕು. ಎಲ್ಲ ಸ್ಕೂಲವ್ರಿಗೆ ಇವ್ರಿಗೆ ಎಲ್ಲರಿಗೂ ಹೇಳಿದ್ರೆ ಮಕ್ಕಳು ನೋಡಿದ್ರೆ ಅವರು ಕಲ್ತ್ಕೋತಾರೆ. ತುಂಬ ಕಲಿಯುವಂಥದ್ದು ತುಂಬ ಇದೆ ಫಿಲಮ್.
ಬೇಕು. ನನ್ನ ಪ್ರಕಾರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಸಿನಿಮಾ ಸುಮಾರು ವರ್ಷಗಳು ಆದಮೇಲೆ ಈ ಥರ ಬರ್ತಿದೆಯೋ ಏನೋ. ಹಾಗಾಗಿ ನಮಗೆ ನಾನು ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ, ಒಂದು ಯಾವ ಥರ ಅವಳು ಫೇಸ್ ಮಾಡ್ತಾಳೆ ಒಂದು ಹುಡುಗಿ, ಬಾ ಮಾತಾಡೋಕ್ಕಾಗಲ್ಲ ಮತ್ತು ಕಿವಿ ಕೇಳಿಸಲ್ಲ ಅನ್ನೋ ಒಂದು ಹುಡುಗಿ, ಒಂದು ಸಣ್ಣದಾಗಿರೋ ಒಂದು ಗ್ರಾಮದಲ್ಲಿ ಅವಳು ಅವಳ ತಂದೆ ತಾಯಿ ಜೊತೆ ಬೆಳೆದು ಅವಳು ಫೇಸ್ ಮಾಡೋ ಯಾವ್ಯಾವ ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲ ಅವಳು ಯಾವ ಥರ ಫೇಸ್ ಮಾಡಿ ಮುಂದೆ ಬರ್ತಾಳೆ. ತುಂಬ ಆಶಾದಾಯಕವಾದ ಸಿನಿಮಾ, ಖಂಡಿತ ಎಲ್ಲರೂ ನೋಡಬೇಕು. ನಾನು ನೋಡಬೇಕಾಗಿರೋದ್ರಿಂದ ನಾನು ಕತೆ ಹೇಳೋಲ್ಲ, ದಯವಿಟ್ಟು ನೋಡಿ, ಎಲ್ಲರೂ ಪ್ರೋತ್ಸಾಹಿಸಿ, ಎಲ್ಲರೂ ಖಂಡಿತ. ಈಗ ಮೆ ನೆಕ್ಸ್ಟ್ ಮಂಡೇ ಒರಾಯನ್ ಮಾಲಲ್ಲಿದೆ ಅನ್ಸುತ್ತೆ ಅನ್ಸುತ್ತೆ ದಯವಿಟ್ಟು ನೋಡಿ.
Okay madam, thank you.
ಕಿವಿ ಕೇಳಿಸಲ್ಲ ಅಂತ ಅನ್ನೋದು ಆ ತಾಯಿಗೆ ಫಸ್ಟ್ ಟೈಮ್ ಗೊತ್ತಾದವಾಗ ಆಕೆ ಫೀಲ್ ಮಾಡ್ಕೊಳ್ಳೋದಿರ್ಬೋದು, ಆ ಕಷ್ಟ ಇರ್ಬೋದು ಗೊತ್ತಾಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಇದರಲ್ಲಿ ನಿಜವಾಗ್ಲೂ ತುಂಬ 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 ಪೇರೆಂಟ್ಸ್ ನೋಡಬೇಕಾಗಿರುವಂಥ ಮೂವಿ ಇದು. ಒಂದು ಮನೆಯಲ್ಲಿ ಒಂದು ಮಗು ಬೆಳವಣಿಗೆಗೆ ಅಪ್ಪ, ಅಮ್ಮ ಮತ್ತು ಆ ಟೀಚರ್ಗಳಿರ್ಬೋದು, ಶಿಕ್ಷಕರಿರ್ಬೋದು, ಆ ವಾತಾವರಣ ಇರ್ಬೋದು, ಎಲ್ಲ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಮಗು ಮೇಲೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅಪ್ಪನಿಂದ ಅಪ್ಪನ ಮುದ್ದಿರ್ಬೋದು, ಅಮ್ಮನ ಮುದ್ದಿರ್ಬೋದು, ಮಕ್ಕಳನ್ನ ಹೇಗೆ ಹಾಳು ಮಾಡುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಮತ್ತು ಇನ್ನೊಂದು, ಏನು ಮಾಡೋಕ್ಕಾಗಲ್ಲ ಇವಳ ಕೈಯಲ್ಲಿ, ಇವಳು ಕಿವುಡಿ ಆಗ್ಬಿಟ್ಟಿದ್ದಾಳೆ, ಇವಳಿಗೆ ಮಾತು ಬರಲ್ಲ, ಅವಳಿಗೆ ಏನೂ ಆಗಲ್ಲ ಅಂತ ಅಂದ್ಕೊಂಡಿರ್ತಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಮಗುಗೆ, ಆ ಮಗು ಸ್ವಂತವಾಗಿ ನಾನೇ ದುಡ್ಕೊಂಡು ನನ್ನ ಆಪ್ರೇಷನ್ ನಾನೇ ಮಾಡಿಸ್ಕೋತೀನಿ ಅಂತ ಹೇಳುತ್ತೆ. ನಿಜ ಹೇಳ್ಬೇಕಂದ್ರೆ ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ಲು ಕೂತಿ ನೋಡೋ ಥರ ಇದೆ movie. All the very best team.
Okay, thank you.